ನೇರ, ದಿಟ್ಟ, ನಿರಂತರ ಸುದ್ದಿಗಳಿಗಾಗಿ ನೋಡಿ JBTV News 24x7. Bagalkot ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಳೆದ ದಿನ ಅಂದರೆ 13/3/2025ರಂದು ವೈದ್ಯರು ಸರಿಯಾದ ಸಮಯ ಪಾಲನೆ ಮಾಡದೇ ಇರುವುದನ್ನು JBTV news ತಂಡ ಹೋಗಿ ನ್ಯೂಸ್ ಮಾಡಿದ ಕಾರಣ ಇಂದು ಅಂದರೆ ದಿನಾಂಕ 15/3/2025ರಂದು ಮೇಲಾಧಿಕಾರಿಯಾದ DHO Venkatesh ಮಲ್ಗಂಡ್ರವರು ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಮಹಾಲಿಂಗಪುರ್ ಸರ್ಕಾರಿ ಆಸ್ಪತ್ರೆ ವೈದ್ಯರಿಗೆ ಹಾಗೂ ಸಿಬ್ಬಂದಿಗೆ ತರಾಟೆ ತೆಗೆದುಕೊಂಡರು. ಇದೇ ರೀತಿಯಾಗಿ ಇನ್ನು ಮುಂದೆ ಆದರೆ ಸರಿಯಾದ ಕ್ರಮ ತೆಗೆದುಕೊಳ್ಳುತ್ತೇನೆಂದು ಎಚ್ಚರಿಕೆ ನೀಡಿದರು ಮತ್ತು ಮೇಲಾಧಿಕಾರಿಯ ಈ ಕಾರ್ಯವೈಖರಿಯನ್ನು ಕಂಡು ಸಾರ್ವಜನಿಕರು ಅಭಿನಂದಿಸಿದ್ದಾರೆ. Bureau report, JBTV News 24x7. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಈ ರೀತಿ ಆಗೈತೆ ಅಂತ ಹೇಳಿದ್ರಿ. ಅವಾಗ ಸರ್ ಹೇಳಿದ್ರಿ, ಇದೊಂದ್ಸರಿ ಎಕ್ಸ್ಕ್ಯೂಸ್ ಮಾಡ್ರಿ, ಇನ್ನೊಂದ್ಸರಿ ನೆಕ್ಸ್ಟ್ ಹಿಂಗೆ ಆಗ್ಲಾರ್ದಂಗೆ ನಾ ಮಾಡ್ತೀನಿ.
ಈಗ ನಾ ಬಂದೀನಿ.
ಸರ್, ನೀವು ಹಂಗ ನೀವು ಅದೊಂದು ಮತ್ತೆ ನಾವು
ನಾ ಈಗ CL ಹೆಂಗ್ ಹಾಕಿ ನೋಡಿದ್ರಲ್ಲ?
ಈಗ ಅಲ್ಲ ಸರ್, ಈಗ ಆಲ್ರೆಡಿ ಅವ್ರು ರಜಾದಾಗಿದ್ರು, ಅವ್ರ ಪರವಾಗಿ ಸಹಿ ಯಾರು ಮಾಡಿದ್ರಿ ಸರ್?
CL ಹಾಕಿನಿ. ಅವ್ರ ಪರವಾಗಿ ಮೊದಲು ಬಂದ್ ಮಾಡಿ ಹೋಗ್ಯಾರ ಅವ್ರು. ಅವರ ಬಂದು ಒಂದ್ ದಿವಸ ಏನು CL ಕೊಡಕ್ ಕೊಡ್ತಾರಲ್ಲ, ಅವ್ರು ಮಾಡಿ ಹೋಗ್ಯಾರ ಅದನ್ನ.
ಹಾಂ ಸರ್.
ಅದೀಗ ನಾವು ನೋಡಿದ್ದೀನಿ, ನನಗೂ ಹೇಳಿದ್ದಿಲ್ಲ ಅವ್ರು ಮೇಡಮ್ ಯಾರು ಸೈಯದ್ ಇವ್ರು ಮೇಡಮ್, ಮೊಹಸಿನ್ ಮೇಡಮ್.
ಈಗ ಅವ್ರು ನೋಡಿಲ್ಲನ್ರಿ ಮೇಡಮ್ ನೋಡಿಲ್ಲ?
ಮೇಡಮ್ ನೋಡೇ ನನಗೆ ಹೇಳಿದ್ರಿ ಈಗ. ಯಾಕಂದ್ರೆ ಅವ್ರಿಗೆ ರಜಾ ಇಲ್ಲ, 5 ದಿವಸ ಅದಾವು, 5 ದಿವಸ ಮುಗ್ದಾವು ಅಕ್ಟೋಬರ್ದಾಗ. ಈಗ ಅವ್ರಿಗೆ ಹಿಂದಿನ CL consider ಆಗಂಗಿಲ್ಲ. ಈಗ ಅದು ಅವ್ರು ಬಂದ ಕೂಡಲೇ ಆ್ಯಕ್ಷನ್ ತೊಗೋತೀವಿ. ಈಗಂತೂ LWP leave without pay ಮಾಡ್ತೀವಿ.
ಇದಕ್ಕೆ ಏನು ಹೇಳಿ ಸರ್, ಈಗ ಸಾಕಷ್ಟು ಪೇಷಂಟ್ ಮೊನ್ನೆ ಕೇಳುವ
ಈಗ ಇಲ್ಲಿ ಈಗ ಏನಾಗಿದೆ, ಮೇಡಮ್ ಬಂದಾರಲ್ಲ, ಚೆನ್ನಾಗಿ ವರ್ಕ್ ಐತಿ. ಯಾಕಂದ್ರೆ ಇವರು ಇನ್ನೊಬ್ರು ಡಾಕ್ಟರ್ ಬರಲ್ಲ, ಅವ್ರದೊಂದು ಇನ್ಫಾರ್ಮೇಶನ್ ಮಾಡ್ತೀವಿ. ಅವ್ರದ್ದು ನಾಳೆ ಎನ್ಕ್ವೈರಿ ಐತಿ.
ಅದಕ್ಕೆ ಕಳೆದ ಸಾರಿ ವೈದ್ಯರ ಕೊರತೆ ಐತೆ ಅಂತ ಹೇಳಿದ್ರು.
ಬರಾಕತ್ತಾರ ಅವ್ರ. ಎನ್ಕ್ವೈರಿ ಬರಾಕತ್ತಾರ. ಈಗ ಬರೋರು ಅಂತಂದ್ರೆ ಇವರು ವಜ್ರಮಟ್ಟಿ ಡಾಕ್ಟರ್ ಮಾಡಾಕತ್ತಾರ. ಈಗ ಮೇಡಮ್ ಏನು ಹೇಳು, ಕೋರ್ಟಿಗೆ ಹೋಗ್ಯಾರ, ಕೋರ್ಟ್ನಾಗ ಡ್ಯೂಟಿ ಐತಿ. ಅದನ್ನು ಮಾಡ್ಬೇಕು ನಾವು, ಕೋರ್ಟ್ ಡ್ಯೂಟಿನೂ ಮಾಡ್ಬೇಕು. ಅದಕ್ಕೆ ಕೋರ್ಟ್ ಡ್ಯೂಟಿ ಇದು ಅಂದ ಕೂಡಲೇ ಹೆವಿ ಆಕೈತೆ ಅದು. ಅದಕ್ಕೆ ಬಂದ ಕೂಡಲೇ ಅವರು ಏನು ಮಾಡ್ಯಾರ, ಇವ್ರಿಗೆ ನೋಟಿಸ್ ಕೊಡ್ತಂದ್ರೆ ಯಾರು ಬಂದಂಗಿಲ್ಲ.
ಈ ಸಲನು ನೋಟಿಸ್ ಇಶ್ಯೂ ಮಾಡೋದು?
ಇಲ್ಲ, ಅವ್ರಿಗೆ ಹೇಳ್ತೀನಿ ನಾನು. ಅವ್ರಿಗೆ ಹೇಳಿ ನಾ ಆಕ್ಷನ್ ತಗೋತೀನಿ.
ಸರ್, ಕಳೆದ ಸರ್, ಕಳೆದ ಸಾರಿನೂ ಹಂಗಾಗಿತ್ರಿ ಅವಾಗ.
ಕಳೆದ ಸರ ನಾ ಇದ್ದಿದ್ದಿಲ್ಲ.
ನೀವು ಇದ್ದಿರ್ಲಿಲ್ವೇ ಸರ್?
ನಾ ಬಂದಿದ್ದಿಲ್ಲ, ಲಾಸ್ಟ್ ಟೈಮ್ ಬಂದಿದ್ದೀನಿ.
ಮಂಜುನಾಥ್ ಸರ್ ಇದ್ರು ಸರ್.
ಯಾರು DHO? ಈಗ ಅವರು ಅದಾರ.
ಅವರೇ ಹೇಳಿದ್ರಿ, ಅಂದ್ರೆ ರೋಗಿಗಳು ಭಾಳ ಮಂದಿ ಬಂದಿದ್ರಿ.
ಹಾಂ.
ಬಂದಿದ್ರು ನಾವು. ಯಾರು ಇಲ್ಲ, ಡಾಕ್ಟರ್ ಸಾಹೇಬ್ರು ಇದ್ರು.
ಅವಾಗ ಒಂದು ಮೂರ್ನಾಲ್ಕು ಚಾನಲ್ದಾಗ ಬಂದಿದ್ರಿ ಸರ್. ಅವಾಗ ಇಲ್ಲಿ ಒಂದ್ಸರಿ ಎಕ್ಸ್ಕ್ಯೂಸ್, ನಾವು ನಮ್ಮ ಊರ ಐತೆನ
ರನ್ ಟಿವಿ ಆದ್ರಿ ನಮ್ಮ ಕನ್ನಡ.
ಇಲ್ಲ ಈಗ ನಾವು ಅದನ್ನೇ ನಾನು ನಿಮ್ಗಿಂತ ನನಗೆ ಊರಿಂದ ಕಾಳಜಿ ಐತಿ.
ನಾವು ಅದು ಇದು ಮಾಡ್ತೀವಿ ಖರೆ.
ಯಾಕಂದ್ರೆ ಆಪರೇಷನ್ ಮಾಡಿ ಬಂದ್ ಮಾಡ್ತಿದ್ದೆ ಇಲ್ಲೇ ಎಲ್ಲ. ಮೊದಲು ಚಾರ್ಜ್ ಇದ್ದಾಗ ಎಲ್ಲ ನಾ ಇಲ್ಲೇ ಮಾಡ್ತಿದ್ದೆ.
ಸರ್, ಈಗೇನು ಸೀರಿಯಸ್ ಆಗಿ ಏನು ಆಕ್ಷನ್ ತಗೊಳ್ಳೋದು?
ಈಗ ಅವ್ರ ಮೇಲೆ ಆ್ಯಕ್ಷನ್ ತಗೋತೀನಿ ನಾಳೆ ಮೇಡಮ್ ಬಂದ ಕೂಡಲೇ. ಈಗ ಅವ್ರ ಅಡ್ಮಿನಿಸ್ಟ್ರೇಷನ್ ಇಲ್ಲ, ಇದಕ್ಕೆ ಹೋಗ್ಯಾರ, ಕೋರ್ಟಿಗೆ ಹೋಗ್ಯಾರ. ಅವ್ರು ಬಂದ ಕೂಡಲೇ ಅವ್ರ ಜೋಡಿ ಮಾತಾಡಿ ಡಿಸ್ಕಷನ್ ಮಾಡಿ DHO ಕರೆಸಿ ಒಂದು ಏನಾರ ಆ್ಯಕ್ಷನ್ ತಗೋತೀನಿ.
ನೀವೇನು ಆಕ್ಷನ್ ತಗೊಂತೀರಿ ಅದನ್ನ ಹೇಳ್ತಿ ಕೊಡ್ತೀರಿ?
ಎಸ್.
ಸರ್, ಇನ್ನೊಂದು ರೀ, ಮತ್ತು ಟೈಮಿಂಗ್ ಎಟ್ ಸರ್?
ಈಗ ಅದನ್ನೇ ಹೇಳೀನಿ ಈಗ ಅದನ್ನೇ ಹೇಳೀನಿ.
ಟೈಮಿಂಗ್ ಸಹ ಮೇಂಟೈನ್ ಮಾಡೋಕ್ಕಾಗತ್ತೆ ನಮಗೆ.
ಈಗ ಒಬ್ಬರು ಡಾಕ್ಟ್ರಿಂದ ಏನಾಗೈತಿ, ಎಲ್ಲ ಹದಗೆಟ್ಟಾಗತ್ತೈತಿ. ಹಾಂ, ಈಗ ಅದು ಹೆಸರು ಹೇಳೋದು ಬೇಡ. ಒಬ್ಬರು ಡಾಕ್ಟ್ರಿಂದ ಹದಗೆಡಾತೈತಿ ಅವ್ರ.